Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆ ಪ್ರೋಮೋ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತೀರಿ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಮಿಸ್ ಮಾಡದೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದೇವ್ಯಾನಿ ಹಾಗೆ ಅಶ್ವಿನಿನ ಕರೆದು ವಾರ್ನಿಂಗ್ನ ಕೊಡ್ತಿರ್ತಾಳೆ. ಹಾಗೆ ವಾರ್ನಿಂಗ್ ಏನಪ್ಪ ಅಂದರೆ, ನೀನು ಇದೇ ರೀತಿ ಕೇರ್ಲೆಸ್ ಆಗಿ ಏನಾದರೂ ಕೆಲಸನ ಮಾಡ್ತಿದ್ರೆ ಆದಷ್ಟು ಬೇಗ ನೀನು ಅಶ್ವಿನಿ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ ಶ್ರವಣ್ಗೆ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಯಾಕೆ ಮೇಡಮ್ ಈ ಥರ ಹೇಳ್ತಾ ಇದ್ದೀರಾ ನೀವು ಅಂದಾಗ, ಮತ್ತೆ ಶ್ರವಣ್ ತಂದು ಕೊಟ್ಟಿರೋ ಬಟ್ಟೆನ ಈ ರೀತಿ ಬಿಸಾಡ್ತಾ ಇದೆಯಲ್ಲ ನೀನು, ಎಷ್ಟು ದುರಂಕಾರ ನಿಂಗಿರಬೇಕು, ನಿನಗೆ ನೀನು ಯಾವ ಮಟ್ಟದಲ್ಲಿ ಇದ್ದೆ ಅಂತ ಹೇಳಿ ಗೊತ್ತು ತಾನೇ? ನಾನು ಈ ಮನೆಗೆ ನಿನ್ನ ಕೆಲಸಕ್ಕೆ ಕರ್ಕೊಂಡು ಬಂದಿರೋದು, ನಾನು ಕೆಲಸ ಕೊಡೋದಕ್ಕೆ ನೀನು ಕೆಲಸ ಮಾಡಬೇಕು ಅಷ್ಟೇ, ಅದು ಬಿಟ್ಟು ನೀನು ಹೇಳ್ತಾ ಇರೋದು ಹೇಳ್ತಾರೆ. ಅಯ್ಯೋ ಅಯ್ಯೋ ಮೇಡಮ್, ನೀವು ಯಾಕೆ ಈ ಥರ ಎಲ್ಲ ಯೋಚನೆ ಮಾಡ್ತಿದ್ದೀರಾ ಅಂದಾಗ, ಮತ್ತೆ ನೀನೇನು ಅವನ ಮಗಳ ಥರ, ನಿಜವಾದ ಮಗಳ ಥರ ಕೋಪ ಮಾಡಿಕೊಂಡು ಬಟ್ಟೆ ಬಿಸಾಕ್ತಾ ಇದೆಯಲ್ಲ, ಏನು ನಿನ್ನ ಕತೆ ಅಂದ್ಬಿಟ್ಟು ದೇವ್ಯಾನಿ ಅನುಮಾನನ ಪಡ್ತಾ ಇರ್ತಾರೆ. ಆಗ ಅಶ್ವಿನಿ ಮೇಲೆ ಆ ಥರ ಎಲ್ಲ ಏನೂ ಇಲ್ಲ ಮೇಡಮ್, ಆ ಭೂಮಿಗೆ ಮಾತ್ರ ಅಷ್ಟು ಚೆನ್ನಾಗಿರೋ ಸೀರೆ ತಂದು ಕೊಟ್ಟಿದ್ದಾರೆ, ಡ್ರೆಸ್ ಅಂತ ಡ್ರೆಸ್ ಚೆನ್ನಾಗಿಲ್ಲೇ ಇಲ್ಲ, ಆ ಡ್ರೆಸ್ ತಂದು ಕೊಟ್ಟಿದ್ದಾರಲ್ಲ ನನಗೆ, ಅದಕ್ಕೆ ಕೋಪ ಬಂತು ಅಂದಾಗ, ಸರಿ ಸರಿ ಈಗ ಜಾಸ್ತಿ ಆಡದೆ ರೆಡಿಯಾಗಿ ಬಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಮೇಡಮ್ ಆಯಿತು ಅಂದ್ಬಿಟ್ಟು ಅಶ್ವಿನಿ ಒಪ್ಕೊತಾಳೆ. ಇನ್ನು ಅಪೇಕ್ಷೆ ಬಂದು, ಇದೇನಿದು ಮನಸ್ವಿನಿ ಇನ್ನೂ ರೆಡಿನೇ ಆಗಿಲ್ಲ ನೀನು ಅಂತಂದಾಗ, ಇಲ್ಲ ಅಪ್ಪು ರೆಡಿ ಆಗ್ತೀನಿ, ಮತ್ತು ಯಾಕೆ ಕೂಗಾಡ್ತಿದ್ದೀರಾ ಅಂದಾಗ, ಇಲ್ಲ ಮೇಡಮ್ ಏನೋ ಕೇಳ್ತಾಯಿದ್ರು ಅಂದ್ಬಿಟ್ಟು ಸಡನ್ನಾಗಿ ಮೇಡಮ್ ಅಂದ್ಬಿಡ್ತಾಳೆ. ಏನು ಮೇಡಮ್ಮ, ನೀನು ಮೇಡಮ್ ಅಂತ ಕರಿತಾ ಇದ್ದೀಯಾ, ಚಿಕ್ಕಮ್ಮ ಅಂತ ಹೇಳಿ ತಾನೇ ಕರಿತಿದ್ರು ಅಂದಾಗ, ಅಯ್ಯೋ ಅಪ್ಪು ನೀನು ಬಿಡಪ್ಪ, ಅವಳಿಗೆ ತಲೆಯಲ್ಲಿ ಬುದ್ಧಿ ಇದ್ದರೆ ತಾನೇ ಏನೇನೋ ಮಾತಾಡ್ತಿರ್ತಾಳೆ, ನೀನು ಎಷ್ಟು ಬುದ್ಧಿವಂತನೋ ಅವಳು ಅಷ್ಟು ಬುದ್ಧಿವಂತೆ ಅಲ್ಲ, ಇಬ್ಬರು ರೆಡಿಯಾಗಿ ಬನ್ನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ನೋಡು ಶ್ರವಣ್ ಹತ್ರ ನೀನು ಆದಷ್ಟು ಮಗಳು ಅನ್ನೋ ಥರ ನಡ್ಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ನಿನ್ನಿಂದ ಜಾಲ, ನಿನ್ನ ಹಿಂದಿನ ಜಾಲನ ಕಂಡುಹಿಡಿದು ಬಿಡ್ತಾನೆ, ದೊಡ್ಡ ವಿಷಯ ಏನಲ್ಲ ಅವನಿಗೆ ಶ್ರವಣ್ಗೆ ಅಂತ ಹೇಳಿ, ಅವನು ಒಬ್ಬ ಪೊಲೀಸ್ ಆಫೀಸರ್ ಅದು ಅನ್ನೋದನ್ನು ಮರಿಬೇಡ. ಇನ್ನು ನೀನು ನಿನ್ನ ಎಲ್ಲ ರೀತಿ ನಿನ್ನನ್ನು ನೋಡ್ಕೊಳ್ಳೋ ರೀತಿ ಎಲ್ಲ ಸಹ ಅವನು ಅಬ್ಸರ್ವ್ ಮಾಡ್ತಾ ಇರ್ತಾನೆ, ನಡ್ಕೊಳ್ಳೋ ರೀತಿ ಎಲ್ಲ ನೋಡ್ತಾ ಇರ್ತಾರೆ. ಅದು ಆ ನಡುವೆ ಭೂಮಿ ಮೇಲೆ ಜಾಸ್ತಿ ಪ್ರೀತಿ ಅನ್ನಿಸ್ತಿದೆ ಅವನಿಗೆ, ಅದಕ್ಕೋಸ್ಕರ ಚೆನ್ನಾಗಿ ನಡ್ಕೊತಿದ್ದಾರೆ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ ಅಶ್ವಿನಿ. ಅದಕ್ಕೆ ನಾವಿಬ್ಬರು ಸೇರಿ ಅವರಿಬ್ಬರನ್ನ ದೂರ ಮಾಡೋದಷ್ಟೇ ನಮ್ಮ ಕೆಲಸ ಅಂತ ಹೇಳಿಬಿಟ್ಟು ದೇವ್ಯಾನಿ ಬಾ ಹೋಗೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿಯಾಗಿ ಹೋಗ್ತಾ ಇರ್ತಾರೆ. ಈ ಕಡೆ ಬರ್ತಾ ಇರಬೇಕಾದ್ರೆ ಇನ್ನು ಅಜ್ಜಿ ಒಡವೆನೆಲ್ಲ ತಗೊಂಡು ರೆಡಿ ಮಾಡಿ ಕೂತ್ಕೊಂಡಿರ್ತಾರೆ. ಎಲ್ಲರೂ ಎಲ್ಲರಿಗೂ ಕೊಡಬೇಕು ಹೆಣ್ಮಕ್ಳಿಗೆ ಅಂತ ಹೇಳಿಬಿಟ್ಟು ರೆಡಿನ ಮಾಡ್ಕೊಂಡಿರ್ತಾರೆ. ಭೂಮಿಗೆ ಬಳೆ ಕೊಡ್ತಾ ಇರ್ತಾರೆ. ಅಜ್ಜಿಗೆ ಯಾಕೆ ಈ ಥರ ಎಲ್ಲ ಚೇಂಜ್ ಆಗೋದ್ರಿ ಅಶ್ವಿನಿ, ನಾನು ಹೇಳ್ತಾ ಇದ್ದೀನಿ ತಾನೇ ಮನಸ್ವಿನಿ, ನಮ್ಮ ಮನೇಲಿ ಇರೋರು ಒಬ್ಬೊಬ್ರಿಗೂ ಅವಳು ವಶೀಕರಣ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅಜ್ಜಿ ನಿಮಗೂ ಬುದ್ಧಿ ಇಲ್ವಾ? ಈ ಟೀ ಅಂಗಡಿ ಯಾಕೆ ಬಳೆ ಎಲ್ಲ ಕೊಡ್ತಿದ್ದೀರಾ, ಅದು ಚಿನ್ನದ ಬಳೆನೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಪೇಕ್ಷಾ ಆ ಥರ ಎಲ್ಲ ಮಾತಾಡಬೇಡ, ನಿನಗೆ ಬುದ್ಧಿನೇ ಇಲ್ವಾ, ಯಾಕೆ ಈ ರೀತಿ ಎಲ್ಲ ನಡ್ಕೊತೀಯ ಅಂದಾಗ ಅಪೇಕ್ಷಾ ನಿಮ್ಮ ಅಮ್ಮ ಹೇಳ್ತಾ ಇರೋದು ಸರಿಯಾಗೇ ಇದೆ, ಕೊಡಲಿ ಬಿಡು ಪಾಪ ಆ ಹುಡುಗಿಗೆ, ಅವಳು ನಿಮ್ಮ ಈ ಮನೇಲಿ ಒಬ್ಳಲ್ವಾ ಅಂದಾಗ ಹೌದು ಹೌದು ಕೊಡಲೇಬೇಕು ಅಂತ ಹೇಳಿಬಿಟ್ಟು ದೇವಯಾನಿನೂ ನಾಟಕನ ಆಡ್ತಿರ್ತಾಳೆ. ನೋಡಿ ಇದೆಲ್ಲ ತುಂಬ ಹಳೇದು ಒಡವೆ, ನಾನು ಮಾಡ್ಕೊಂಡಿದ್ದು ಆಗಿಂದನೂ ಎತ್ತಿಟ್ಟಿದ್ದೆ, ಇದನ್ನು ಎಲ್ಲಿ ನಮ್ಮೆಲ್ಲ ಹೆಣ್ಮಕ್ಳಿಗೂ ಕೊಡಬೇಕು ಅಂತ ಹೇಳಿಬಿಟ್ಟು ಈಗ ತೆಗೆದಿಟ್ಟಿದ್ದೀನಿ, ಖುಷಿಯಿಂದ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದಾಗ ಅಯ್ಯೋ ಹಾಳಾದ ಟೀ ಅಂಗಡಿಗೆ ನಾವು ಇವತ್ತು ಬಳೆ ಕೊಡಬೇಕಾ, ಬೇಡ, ಈ ಒಂದು ಪ್ಲಾನ್ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಅಮ್ಮ ನೀನು ಭೂಮಿಗೆ ಕೊಡ್ತಾ ಇದೀಯಾ ಬಳೆಗಳನ್ನ ಅಂದಾಗ ಹೌದು ಯಾಕೆ ಕೊಡಬಾರ್ದಾ ಅಂದಾಗ ಹಂಗಲ್ಲಮ್ಮ ಅದು ಈ ವಿಚಾರ ಏನಾದರೂ ಭೂಮಿ ಗೊತ್ತಾದರೆ ತುಂಬ ಖುಷಿ ಪಡ್ತಾಳೆ ಅಂದ್ಬಿಟ್ಟು ಸಂಗೀತ ಹೇಳ್ತಾ ಇರ್ತಾರೆ. ಇನ್ನು ಮನೆಯಲ್ಲಿ ಗಣೇಶನ ಇಟ್ಟು ಅದ್ಧೂರಿಯಾಗಿ ಪೂಜೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಮನೆ ಮಂದಿ ಎಲ್ಲರೂ ಸಹ ಪೂಜೆ ಮಾಡೋಕ್ಕೆ ಸಕಲ ಸಿದ್ಧತೆಗಳನ್ನೆಲ್ಲನೂ ಸಹ ಆಗಿರುತ್ತೆ. ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಪೂಜೆ ಮಾಡೋಕ್ಕೆ ಹೋಗ್ತಿರ್ತಾರೆ. ಸಂಗೀತ ಇದ್ದವರು ನಿಲ್ಲಿಸಿ, ಭೂಮಿ ನೀನು ಪೂಜೆ ಮಾಡಬೇಡ ಅಂತ ಹೇಳಿಬಿಟ್ಟು ಸಂಗೀತ ಹೇಳ್ತಾರೆ. ಏನಾಯಿತು ಸಂಗೀತ, ಯಾಕೆ ಪೂಜೆ ಮಾಡಬಾರ್ದಾ? ಇಷ್ಟು ದಿನ ನೀನು ನನ್ನ ಸೊಸೆನೇ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ನನ್ನ ಹತ್ರ ಯಾವಾಗಲೂ ಜಗಳ ಆಡ್ತಿದ್ದೆ, ಇವತ್ತು ಯಾಕೆ ಬೇಡ ಅಂತ ಹೇಳ್ತಿದ್ಯಾ, ಪೂಜೆ ಮಾಡೋದು ಬೇಡ ಅಂತ ಹೇಳ್ತಿದ್ಯಲ್ಲ ಯಾಕೆ ಅಂತ ಹೇಳಿಬಿಟ್ಟು ಅಜ್ಜಿ ಪ್ರಶ್ನೆ ಮಾಡ್ತಾ ಇರ್ತಾರೆ. ಹಂಗಲ್ಲಮ್ಮ, ಈ ಮನೇಲಿ ಒಬ್ಬೊಬ್ರಿಗೂ ಒಂದೊಂದು ಥರ, ಒಬ್ಬೊಬ್ರಿಗೂ ನನ್ನ ಸೊಸೆ ಪೂಜೆ ಮಾಡೋದು ಇಷ್ಟ, ಆದರೆ ಇನ್ನೊಬ್ರಿಗೆ ಇಷ್ಟ ಇರಲ್ಲ, ಅದೆಲ್ರಿಗೂ ಗೊತ್ತಿರೋ ವಿಚಾರನೇ ಅಲ್ವಾ. ಪಾಪ ಭೂಮಿ ಏನು ಪೂಜೆ ಮಾಡೋಕ್ಕೆ ಮುಂದೆ ಇದ್ದಾಳೆ, ಆದರೆ ಎಲ್ಲರ ಮನಸ್ಸು ಗೆಲ್ಲಬೇಕಲ್ವಾ ಅವಳು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹಾಗಾದರೆ ಈಗ ಏನಾಗಿದೆ ಅಂತ ಹೇಳಿಬಿಟ್ಟು ಸಂಗೀತ ಹಿಂಗೆಲ್ಲ ಆಡ್ತಿದ್ದೆ ನೀನು ಅಂತ ಹೇಳಿ ನಿನಗೆ ಆ ಹುಡುಗಿ ಪೂಜೆ ಮಾಡೋದು ಏನಾಗಿದೆ ಅಂದ್ಬಿಟ್ಟು ಶ್ರವಣ್ ಕೇಳ್ತಾ ಇರ್ತಾರೆ. ಕಣೋ ಅಲ್ಲ ಕಣೋ ಶ್ರವಣ, ನಮ್ಮ ಅಮ್ಮ ಪ್ರೀತಿಯಿಂದ ಸೊಸೆ ಸೊಸೆ ಅಂತ ಒಪ್ಕೋಬೇಕು, ಸೊಸೆ ಅಂತ ಹೇಳಿ ಒಪ್ಕೊಂಡಾದಮೇಲೆ ಅವರೇ ಹೋಗಿ ಕರ್ಕೊಂಡು ಬರಲಿ ಪೂಜೆಗೆ ಹೋಗಮ್ಮ ಅಂದಾಗ ಈ ಕಡೆ ಯಾಕೆ ಪೂಜೆ ಮಾಡಬಾರ್ದು, ಅಲ್ಲ ನಾನು ಪೂಜೆ ಮಾಡಿದ್ರೆ ದೊಡ್ಡವರಾಗಿ ನಾನು ಹೇಳ್ತಾ ಇದ್ದೀನಿ ಅಂದಾಗ ನಾವು ಹೋಗು ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವ್ರು ಗದ್ರಿ ಕಳಿಸ್ಬಿಡ್ತಾರೆ. ಸಂಗೀತ ನಿಂದೊಳ್ಳೆ ಕತೆ ಆಯ್ತಲ್ಲ, ಹುಡುಗಿ ಪೂಜೆ ಮಾಡೋದ್ರಿಂದ ಏನು ತೊಂದರೆ ನಿನಗೆ ಅಂದಾಗ ಹೇಳಿದ್ನಲ್ಲಮ್ಮ, ಇದು ನನ್ನ ಆಟನಾದರೂ ಅಂದ್ಕೊಳ್ಳಿ ಏನಾದರೂ ಅಂದ್ಕೊಳ್ಳಿ, ನೀವು ಹೋಗಿ ಭೂಮಿನ ನೀವು ಪ್ರೀತಿಯಿಂದ ಅಜಿತ್ ಹೆಂಡತಿ ಅಂತ ಹೇಳಿ ಒಪ್ಕೊಂಡು ಈ ಮನೆ ಸೊಸೆ ಅಂತ ಹೇಳಿಬಿಟ್ಟು ಒಪ್ಕೊಂಡು ರೂಮಿಂದ ಕರ್ಕೊಂಡು ಬಂದರೆ ಮಾತ್ರ ಭೂಮಿ ಪೂಜೆ ಮಾಡ್ತಾಳೆ ಅಂದಾಗ ಏನಕ್ಕ ಇದೆಲ್ಲ ಅಂತ ಹೇಳಿಬಿಟ್ಟು ಶ್ರವಣ ಕೇಳ್ತಾ ಇರ್ತಾರೆ. ಹೌದು ಕಣೋ ಶ್ರವಣ, ಈ ಮನೇಲಿ ಭೂಮಿ ಎಷ್ಟು ದಿವಸದಿಂದ ಇದ್ದಾಳೆ, ಆದರೆ ಒಬ್ಬೊಬ್ಬರು ಒಂದೊಂದು ಸಲ ಒಂದೊಂದು ಥರ ಭೂಮಿನ ಒಬ್ಬರು ಸೊಸೆ ಅಂತ ಹೇಳ್ತಾರೆ, ಒಬ್ಬ ಅಮ್ಮನ ನಿರ್ಧಾರ ಮಾಡಲಿ ಅಂತ ಹೇಳಿಬಿಟ್ಟು ಸಂಗೀತ ಆಟ ಮಾಡ್ತಾ ಇರ್ತಾರೆ. ಅಕ್ಕ ಇದೆಲ್ಲ ಏನಕ್ಕ, ಇದು ಹೆಂಗೋ ಪೂಜೆ ಆಗಿತ್ತು ತಾನೇ ಅಂದಾಗ ಸರಿ ಆಯಿತು, ನಿನಗೋಸ್ಕರ ಹೋಗಿ ನಾನೇ ಹೋಗಿ ಹುಡುಗಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಹತ್ರ ಹೋಗಿ, ಅಜ್ಜಿ ಹುಡುಗಿ ಬಾಯಿಲಿ ನೀನೇ ಇವತ್ತು ಪೂಜೆ ಮಾಡಬೇಕು, ನಾನೇ ಹೇಳ್ತಾ ಇದ್ದೀನಿ ಅಂದಾಗ ಅಜ್ಜಿ ನೀವು ನನ್ನ ಕರಿತಾ ಇದ್ದೀರಾ ಅಂತ ಹೇಳಿಬಿಟ್ಟು ಖುಷಿಯಿಂದ ಬಂದು ಭೂಮಿ, ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಸೇರಿ ಪೂಜೆನ ಮಾಡ್ತಾ ಇರ್ತಾರೆ. ಹಾಗೆ ಆ ಪೂಜೆನ ಮಾಡ್ತಾ ಇರ್ಬೇಕಾದ್ರೆ ಹಠನ ಬಿಟ್ಟು ಭೂಮಿನ ಕರ್ಕೊಂಡು ಬರ್ತಾರೆ. ಭೂಮಿ ಮೇಲೆ ಒಳ್ಳೆ ಅಭಿಪ್ರಾಯನ ಬರ್ತಾ ಇರ್ತಾರೆ ಆ ಅಜ್ಜಿಗೆ. ಇನ್ನು ಶ್ರವಣಂತೂ ಹೌದು ಭೂಮಿನೇ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ಭೂಮಿ ತಗೊಳಮ್ಮ ಸ್ವೀಟ್ ಅಂತ ಹೇಳಿಬಿಟ್ಟು ಎಲ್ಲರೂ ಸಹ ಸಿಹಿನ ತಿನ್ನಿಸ್ತಾ ಇರ್ತಾರೆ. ಈ ಫ್ರಾಡ್ ಅಶ್ವಿನಿ ಮಾತ್ರ ಏನು ಈ ಒಂದು ಕಡೆ ಮೂಲೆಯಲ್ಲಿ ಹೋಗಿ ನಿಂತ್ಕೊಂಡು ಒಂಥರ ಸಪ್ಪಗೆ ನಿಂತಿರ್ತಾಳೆ. ಏನಾಯಿತು ಕಂದ, ಯಾಕೆ ಈ ಥರ ಇದೆಯಾ ಅಂತ ಹೇಳಿಬಿಟ್ಟು ಕೇಳ್ತಾ ಇರಬೇಕಾದ್ರೆ ಇಲ್ಲಪ್ಪ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಿಹಿ ಕಹಿ ಚಂದ್ರು ಅವರು ಕೂಡ ಬಂದಿರ್ತಾರಲ್ಲ, ಅವರಂತೂ ನಿಮ್ಮ ಮನೆಯಲ್ಲಿ ನನಗೆ ಹಬ್ಬ ಆಚರಿಸ್ತಿರೋದೇ ತುಂಬ ಖುಷಿ ಆಗ್ತಾ ಇದೆ, ತುಂಬ ಚೆನ್ನಾಗಿ ಅಡುಗೆಗಳನ್ನ ಮಾಡಿದ್ದೀರಾ ಅಂದಾಗ ಎಲ್ಲ ನನ್ನ ಮಗಳೇ ಮಾಡಿದ್ದು ಅಂದಾಗ ಅಯ್ಯೋ ಅಮ್ಮ ನಂದೇನಿಲ್ಲ, ಎಲ್ಲ ಭೂಮಿ ಕೈ ರುಚಿ ಅಂದ್ಬಿಟ್ಟು ಸಂಗೀತ ಹೇಳ್ತಾ ಇರ್ತಾರೆ. ಸರಿ ಸರಿ ಆಯಿತು, ಇನ್ನೇನು ಮುಗೀತಲ್ವಾ ಅಂತ ಅಂದಾಗ ಏನೋ ಕೈಯಲ್ಲಿ ಹಿಡ್ಕೊಂಡಿದ್ದೀರಾ ದೊಡ್ಡವರು ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಬಳೆಗಳು ಅಂತ ಹೇಳಿ ಅಜ್ಜಿಯವ್ರು ಹೇಳ್ತಾರೆ. ಹೌದು ಹೌದಾ, ಯಾಕಿದು ಅಂದಾಗ ಇದು ಇದು ಅಂದಾಗ ಯಾರಿಗಿದು ಅಂತ ಅಂದಾಗ ಅದು ಅದು ಅಂತ ಹೇಳ್ತಾ ಇರ್ತಾರೆ. ಆ ಗೊತ್ತಾಯ್ತು ಬಿಡಿ ಅಮ್ಮ, ಭೂಮಿಗೆ ತಾನೇ ಅಂದ್ಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಹೌದು ಅಂದಾಗ ಗಂಡು ಹೆಣ್ಣು ಇಲ್ಲೇ ಇದ್ದಾರಲ್ಲ, ಕೊಡಿ ಅವ್ರ ಕೈಲಿ ಗಂಡ ಹಾಕಿ ಅಜಿತ್ ನೀನೇ ಹಾಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಜಿತ್ ಅವರು ಭೂಮಿಗೆ ಬಳೆನ ತೊಡಿಸ್ತಾರೆ. ಶ್ರವಣ್ ಇದ್ದವರು ಈ ಮನೇಲಿ ಇವತ್ತೆಲ್ಲ ಕಷ್ಟಗಳು ನಿವಾರಣೆ ಆಯಿತು, ಇವತ್ತು ನನಗೆ ತುಂಬಾ ಖುಷಿ ಆಗ್ತಿದೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆದರೆ ಅಶ್ವಿನಿ ಮತ್ತು ದೇವ್ಯಾನಿ ಇಬ್ಬರು ಸಹ ಹುರ್ಕೊತಾ ಇರ್ತಾರೆ, ಫುಲ್ಲು ಬಸ್ಟ್ ಆಗಿಬಿಟ್ಟಿರ್ತಾರೆ. ಇನ್ನು ಆ ಕಡೆ ಸಾಕ್ಷಿ ದೇವ್ಯಾನಿ ಫೋನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದರೆ, ಆದರೆ ದೇವ್ಯಾನಿ ಮಾತ್ರ ಪೂಜೆ ಸಮಿತಿ ಇರೋದ್ರಿಂದ ಅವರು ಫೋನ್ನೇ ಪಿಕ್ ಮಾಡ್ತಾ ಇರಲ್ಲ. ಸಾಕ್ಷಿ ಇದ್ದವಳು ಎಷ್ಟು ಇರಬೇಕು ಇವ್ರಿಗೆ, ನನ್ನ ಫೋನ್ನೇ ಎತ್ತುತ್ತಾ ಇಲ್ವ ಇವರು, ಏನಾದ್ರು ಸಹಾಯ ಕೇಳೋಣ ಅಂತಂದರೆ ಯಾವ ರೀತಿ ಆಚೆ ಬಿಡಿಸ್ಬೇಕು ಅವರು ಬಿಡಿಸ್ಕೊಂಡು ಬರೋದು ಅಂತ ಹೇಳಿ ಏನಾದರೂ ಪ್ಲ್ಯಾನ್ ಕೇಳೋಣ ಅಂತ ಇವತ್ತು ಇವ್ರು ಯಾರೂ ಫೋನ್ ಎತ್ತುತ್ತಾ ಇಲ್ವಲ್ಲ, ಈ ಸತ್ಯನೂ ಕೂಡ ಮಾತಾಡೋಣ ಅಂದರೆ ಅವನು ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾನೆ. ನಾನೇನು ಏನಾದರೂ ಈಗ ಅವನ ಕೈಗೆ ಸಿಕ್ಕಿದ್ರೆ ಮುಗೀತು ನನ್ನ ಕತೆ. ಏನಾದರೂ ಮಾಡಿ ದೇವ್ಯಾನಿ ಇಲ್ಲ ಅಶ್ವಿನಿ ಇಬ್ಬರಿಗೂ ಫೋನ್ ಮಾಡಿ ಆದಷ್ಟು ಬೇಗ ಡ್ಯಾಡ್ನ ಬಿಡಿಸ್ಕೊಂಡು ಬರಬೇಕು, ಯಾವುದಾದ್ರೂ ಬೇಲ್ ವ್ಯವಸ್ಥೆ ಮಾಡಿಸ್ಬೇಕು ಅಂದಾಗ ಇನ್ನು ದೇವ್ಯಾನಿ ಒಂದೇ ಸಮ ಫೋನ್ ಬರ್ತಿರೋದನ್ನು ನೋಡಿ, ನೋಡು ಇವಳು ಸಾಕ್ಷಿ ಒಂದೇ ಸಮ ಫೋನ್ ಬೇರೆ ಮಾಡ್ತಾ ಇದ್ದಾಳೆ, ಇವಳು ಇನ್ನೇನು ಸಂಕಟ ತಂದಿರ್ತಾಳೋ ಗೊತ್ತಿಲ್ಲ, ಸಂಕಷ್ಟ ತಂದಿರ್ತಾಳೋ ಗೊತ್ತಿಲ್ಲ, ಇವರು ಇನ್ನೂ ಇನ್ನೂ ಏನೇನು ಕರ್ಮಗಳನ್ನ ಅನುಭವಿಸ್ಬೇಕು ಇವರಿಂದ ಅಂತ ಹೇಳಿಬಿಟ್ಟು ಸಾಕು ಮೇಡಮ್, ಮೋಸ್ಟ್ ಅವ್ರ ತಂದೆನ ಬಿಡಿಸೋಕೆ ಅಂತ ಅನಿಸುತ್ತೆ, ಹೇಗೆ ಅಂತ ಕೇಳೋಕ್ಕೆ ಮಾಡ್ತಾ ಇರಬೇಕು ಸಾಕ್ಷಿಯವರು ಅಂತ ಹೇಳಿಬಿಟ್ಟು ಮಾತಾಡ್ಕೊತಾರೆ. ಶ್ರವಣ್ ಅವರು ಕೇಳಿಸ್ಕೊಂಡು ಏನು ಮಾತಾಡ್ತಿದ್ದೀರಾ ನೀವು, ಏನು ರಾಣ ಅಂತ ಬೇರೆ ಏನೋ ಹೇಳ್ತಾ ಇದ್ರಿ ದೇವ್ಯಾನಿ, ಏನು ವಿಚಾರ ಅಂತ ಕೇಳಿದಾಗ ಏನೂ ಇಲ್ಲ ಅವ್ವ, ಏನೂ ಇಲ್ಲ ಬಾವ, ರಾಣ ಅರೆಸ್ಟ್ ಆಗಿದ್ದರಿಂದ ಎಷ್ಟೊಂದೆಲ್ಲ ಖುಷಿ ವಿಚಾರ ಇದೆ ಅಂತ ಹೇಳಿಬಿಟ್ಟು ಈ ಅಶ್ವಿನಿ ಹೇಳೋಕ್ಕೆ ಹೋದೆ ಅಂದಾಗ ಏನು ಅಶ್ವಿನಿನ ಅಂದಾಗ ಅಯ್ಯೋ ಈ ಕಡೆ ಶ್ರವಣ್ಗೆ ಡೌಟ್ ಬರ್ತಾ ಇರುತ್ತೆ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿರ್ತಾರೆ ಅಂತ ಹೇಳಿ ಫುಲ್ಲು ಡೌಟ್ ಶುರು ಆಗಿರುತ್ತೆ. ಇವರಿಬ್ಬರು ಬಂಡವಾಳ ಬಯಲಾಗುತ್ತಾ ಇಲ್ವಾ ಅಂತ ಹೇಳಿ ಇವತ್ತಿನ ಪೂರ್ತಿ ಸಂಚಿಕೆಯಲ್ಲಿ ನೋಡೋಣ. Thank you for watching friends.